ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ನಲ್ಲಿ ನೂರಿಪ್ಪತ್ತು ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಧರ್ಮಾಚರಣೆ ಮಾಡ್ತೀವಲ್ಲ, ಯಾರ ಕಾರಣದಿಂದ? ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮ, ಆ ಧರ್ಮ ಜ್ಞಾನಗಳನ್ನು ಉಳಿಸ್ಕೊಳ್ಳಿಕ್ಕೆ, ಆ ಧರ್ಮ ಗ್ರಂಥಗಳನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಹಿಂದೆ ಬೇಡ. ಇದೇ ಹನ್ನೆರಡನೇ ಶತಮಾನದಲ್ಲಿ ಇಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು. ನಮ್ಮ ಸಾವಿರಾರು ವರ್ಷ ದಾಳಿಯಾದ ನಂತರ ಈ ಧರ್ಮ ಅಳಿಸಿ ಹೋಗೋದು ಬಿಡಿ, ಈ ಧರ್ಮದಲ್ಲಿ ಹುಟ್ಟಿದಂತ ಒಂದು ಗ್ರಂಥ ಮನುಕುಲಕ್ಕೆ ಆದಿ ಸಾಹಿತ್ಯವಾದಂತ ವೇದಗಳು. ಆ ವೇದಗಳ ಪ್ರಥಮ ಋಗ್ವೇದ, ಆ ಪ್ರಥಮ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾಹಾರ ಮೃತ ದದಾತ್ಮ ಅಂತ ಋಗ್ವೇದದ ಪ್ರಥಮ ಮಂತ್ರದಿಂದ ಹಿಡಿದು ಇಡೀ ಋಗ್ವೇದದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಅಕ್ಷರಗಳಿದ್ದಾವೆ.
ಧರ್ಮ ಗ್ರಂಥಗಳಿರೋ
ಇರೋದೇ ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಿಸ್ಲಿಕ್ಕೆ. ಆ ಕಾರಣದಿಂದಲೇ ಧರ್ಮ ಗ್ರಂಥಗಳ ಸೃಷ್ಟಿಯಾಗಿರೋದು, ಧರ್ಮ ಗ್ರಂಥಗಳನ್ನು ನಮ್ಮ ಹಿರಿಯರು ಉಳಿಸಿಕೊಂಡು ಬಂದಿರೋದು. ಮಾನವರು ಬಿಡಿ, ಸ್ವತಃ ಧರೆಗಿಳಿದಂತ ಭಗವಂತ, ಭಗವಂತನ ಅವತಾರ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿ ನಿಂತಿದ್ದಾರೆ. ಎದುರಿಗೆ ಭೀಷ್ಮ ಪಿತಾಮಹರು ಶರಾಶದ ಮೇಲೆ ಮಲಗಿದ್ದಾರೆ. ಇನ್ನು ಕೆಲವು ಸಂದರ್ಭದಲ್ಲಿ ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡಬೇಕು. ದೃಶ್ಯ ನೋಡಿದಂತ ಶ್ರೀಕೃಷ್ಣನ ಪರಮಾತ್ಮನ ಬಾಯಿಂದ ಬಂದಂತ ಉದ್ಗಾರ ಶ್ರೀವ್ಯಾಸರು ಭಾಗವತದಲ್ಲಿ ಬರೀತಾರೆ, ತಸ್ಮಿನ್ನಸ್ತಂಗತೆ ಭೀಷ್ಮೆ ಪಾಂಡವಾನಂ ಧುರಂದರೆ. ಅಸ್ತಂಗತರಾಗ್ತಿದ್ದಾರಪ್ಪ ಭೀಷ್ಮ ಪಿತಾಮಹರು. ಅಲ್ಲಿ ಭೀಷ್ಮರು ಮಾತ್ರ ತೀರ್ಕೊಳ್ತಿಲ್ಲ, ಅವರತ್ರ ಇರುವಂತ ಸಮಸ್ತ ಕುರುವಂಶದ ಪಾಂಡು ಕುಲದ ಜ್ಞಾನ ನಾಶವಾಗಿ ಹೋಗ್ತಿದೆ. ಜಗತ್ನಲ್ಲಿ ಯಾರು ಸತ್ರು ಪರವಾಗಿಲ್ಲ, ಅವರತ್ರ ಇರುವಂತ ಧರ್ಮ ಜ್ಞಾನ ಸಾಯುವಂತಿಲ್ಲ. ಆದ್ರಿಂದ ಸಮಸ್ತ ಪಾಂಡವರು ಹೋಗಿ ಭೀಷ್ಮ ಪಿತಾಮಹರ ಪದದಲ್ಲದಲ್ಲಿ ಕೂತು ಕೈ ಮುಗಿದು ಅವರ ಹತ್ರ ಇರುವಂತ ಧರ್ಮ ಜ್ಞಾನವನ್ನ ಬೇಡಿ ತನ್ನಿ, ಮುಂದಿನ ಪೀಳಿಗೆಗೆ ತಲುಪಿಸೋಣ. ಕೃಷ್ಣ ಕಳಿಸಿದ್ರು ಪಾಂಡವರನ್ನ. ಯುಧಿಷ್ಠಿರ ಧರ್ಮರಾಯ ಹೋಗಿ ಭೀಷ್ಮ ಪಿತಾಮಹರ ಪದತಲದಲ್ಲಿ ಕೂತು ಕೈ ಮುಗಿದು ಕಣ್ಣೀರಿಡ್ತಾ ಪ್ರಶ್ನೆಗಳನ್ನ ಮಾಡ್ತಾರೆ. ಕಿಮೇಕಂ ದೈವತಂ ಲೋಕೆ ಕಿಮವಾಕ್ಯಂ ಪರಾಯಣಂ ಸ್ತುವಂತಕ್ಕಂ ಕಮರ್ಚಂತ ಆರು ಪ್ರಶ್ನೆಗಳು, ಷೋಡಶ ಪ್ರಶ್ನೆಗಳನ್ನು ಮುಂದಿಟ್ರು. ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋದ್ರು ಭೀಷ್ಮ ಪಿತಾಮಹರು. ತನ್ನ ಜೀವನದ ಕೊನೆ ಕಾಲಘಟ್ಟದಲ್ಲಿ ಇನ್ನೇನ್ ದೇಹತ್ಯಾಗ ಆಗಿ ಪ್ರಾಣ ಹಾರಿ ಹೋಗಬೇಕು, ಆ ಸಂದರ್ಭದಲ್ಲಿ ಭೀಷ್ಮ ಪಿತಾಮಹರು ಯುಧಿಷ್ಠಿರರಿಗೆ ಮಾಡಿದಂತ ಕೊನೆಯ ಧರ್ಮಜ್ಞಾನದ ಪಾಠ, ಅವರ ಕೊನೆ ಮಾತುಗಳನ್ನೇ ಇವತ್ತು ವಿಷ್ಣು ಸಹಸ್ರನಾಮ ಅಂತ ಮನೆ ಮನೆಗಳಲ್ಲಿ ಹಿಂದೂಗಳು ಪಠಿಸ್ತೀವಿ. ಆ ಹುಟ್ಟಿದ್ದು ವಿಷ್ಣು ಸಹಸ್ರನಾಮ ಯಾವ ಸಂದರ್ಭಕ್ಕೆ? ಸಾಯುವ ಸಮಯದಲ್ಲೂ ನಾವು ಸತ್ರು ನಮ್ಮಲ್ಲಿರುವಂಥ ಧರ್ಮಜ್ಞಾನವನ್ನು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಬೇಕು ಅನ್ನೋ ಸಂಧಿ ಕಾಲದಲ್ಲಿ ಹುಟ್ಕೊಂಡಿದ್ದು ಆ ವಿಷ್ಣು ಸಹಸ್ರನಾಮ. ಅಂತ ಆ ಸಮಯದಲ್ಲಿ ಆ ರೀತಿ ಹುಟ್ಟಿದಂಥ ನಮ್ಮ ಧರ್ಮ ಗ್ರಂಥಗಳು ಧರ್ಮಜ್ಞಾನವನ್ನು ಉಳಿಸ್ಲಿಕ್ಕೆ ನನ್ನ ನಿಮ್ಮ ಹಿರಿಯರು ಎಷ್ಟೆಲ್ಲ ಪ್ರಯತ್ನಗಳನ್ನು ಪಟ್ಟಿದ್ದಾರೆ.
ನಮ್ಮ ಇದೇ ಧರ್ಮ ಗ್ರಂಥಗಳನ್ನ ನಾಶ ಮಾಡಬೇಕು, ನಮ್ಮ ಧರ್ಮ ಜ್ಞಾನವನ್ನು ನಾಶ ಮಾಡಬೇಕು, ನಮ್ಮ ಮಠ ಮಂದಿರಗಳನ್ನು ನಾಶ ಮಾಡಬೇಕು, ನಮ್ಮ ಸನಾತನ ಸಂತ ಪರಂಪರೆ ನಾಶ ಮಾಡಬೇಕಂತ ನಮ್ಮ ಮೇಲಾದ ದಾಳಿ ಒಂದ ಎರಡ, ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಮ್ಮ ಮೇಲೆ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನು ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳಿದ್ವು. ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಕ್ಲಾಶ್ ಆಫ್ ಸಿವಿಲೈಸೇಷನ್ಸ್ ಎಂಬ ಪುಸ್ತಕದಲ್ಲಿ ವಿದೇಶಿ ಲೇಖಕರು ಬರೀತಾರೆ, ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ, ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ, ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ, ಎಲ್ಲೋಯ್ತು ಜಗತ್ತಿನ ಮುಂದೆ ಬಿಚ್ಚುಗತ್ತಿ ಹಿಡಿದು ನಿಂತಂತ ರೋಮನರ ಜನಾಂಗ. ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ ಕಣ್ಣು ಮುಂದೆ ಕಣ್ ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ ಹತ್ತು, ಇಪ್ಪತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಈ ಪ್ರಾಚೀನ ಜನಾಂಗಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋದುವು, ಇತಿಹಾಸದ ಪುಟಗಳಿಂದ ಅಳಿಸಿ ಹೋದುವು. ಆದ್ರೆ ನಮ್ಮ ಸನಾತನ ಹಿಂದೂ ಧರ್ಮದ ಮೇಲೆ ಹತ್ತಿಪ್ಪತ್ತು ನಲವತ್ತೈವತ್ತು ವರ್ಷ ಅಲ್ಲ, ಒಂದು ಸಾವಿರದ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಬ್ಬರ ಇಬ್ಬರ? ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ಮೊಘಲರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನಲ್ಲಿ ನೂರಿಪ್ಪತ್ತು ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಧರ್ಮಾಚರಣೆ ಮಾಡ್ತೀವಲ್ಲ, ಯಾರ ಕಾರಣದಿಂದ? ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮ, ಆ ಧರ್ಮ ಜ್ಞಾನಗಳನ್ನು ಉಳಿಸ್ಕೊಳ್ಳಿಕ್ಕೆ, ಆ ಧರ್ಮ ಗ್ರಂಥಗಳನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಹಿಂದೆ ಬೇಡ. ಇದೇ ಹನ್ನೆರಡನೇ ಶತಮಾನದಲ್ಲಿ ಇಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಎತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಠತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಡುವ ಸಂದರ್ಭ ಅವರ ಭವಿಷ್ಯವಾಣಿ ಸತ್ಯವಾಯಿತು. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ದೃಶ್ಯ ನೋಡಿದಂತ ಬಸವಣ್ಣನವರು ಕಣ್ಣೀರಿಡ್ತಾ ಬರ್ತಾರೆ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ. ಕಲ್ಯಾಣ ಪ್ರಣತಿ ಆಯಿತು, ನಾನು ತೈಲವಾದೆ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆಯಿತಯ್ಯ, ತೈಲ ಚೆಲ್ಲಿತಯ್ಯ, ಬತ್ತಿ ಜಾರಿತಯ್ಯ, ಜ್ಯೋತಿ ನೆಂದಿತಯ್ಯ, ನಿಮ್ಮ ಕೂಡಲ ಸಂಗಮ ದೇವ ಶರಣರ ಮನ್ನ ನೊಂದಿತಯ್ಯ. ಕಣ್ಣೀರಿಟ್ರು ಬಸವಣ್ಣನವರು. ಆಗಲೂ ಅಲ್ಲಮ ಪ್ರಭುದೇವರು ನಿಮಗಾದ್ರೂ ಶರಣರ ಬಾಂಧವ್ಯ, ನನಗೆ ಆ ಬಾಂಧವ್ಯವೂ ಇಲ್ಲ ಅಂತ ಎಲ್ಲವನ್ನು ತೊರೆದು ದೇಶಾಂತರ ಹೊರಡುವಂತ ಸಂದರ್ಭ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂಥ ಯಾರೊಬ್ಬ ಶರಣರು ಮನೆಯಲ್ಲಿದ್ದಂಥ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡು ತರೋಣ, ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂಥ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂಥ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವ, ಅಕ್ಕ ನಾಗಮ್ಮ, ಅಂಬಿಗರ ಚೌಡಯ್ಯ, ಚನ್ನ ಬಸವಣ್ಣನವರೆಗೂ ಒಬ್ಬೊಬ್ಬ ಶರಣ ಶರಣರು ತಮ್ಮ ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟು ಮೂಟೆ ಕಟ್ಟಿ ಕೈಲಿ ಹೊತ್ಕೊಂಡು ದಿಕ್ಕು ದಿಕ್ಕುಗಳಿಗೂ ಓಡೋಡಿ ಬಂದ್ರು. ಏನಕ್ಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಒಂದು ಸುಡುವಂತಿಲ್ಲ, ನಮ್ಮ ಪರಂಪರೆ ಸುಟ್ಟು ನಾಶ ಆಗುವಂತಿಲ್ಲ, ನಮ್ಮ ಧರ್ಮ ಜ್ಞಾನ ಸುಟ್ಟು ನಾಶ ಆಗುವಂತಿಲ್ಲ. ನನ್ನ ನಿಮ್ಮ ಹಿರಿಯರಲ್ಲಿ ಈ ಸನಾತನ ಹಿಂದೂ ಧರ್ಮವನ್ನು ಉಳಿಸಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಧರ್ಮದ ಉಳಿವಿನ ಪರವಾಗಿದ್ದಂಥ ತುಡಿತ ಅಂತಹದ್ದು. ಆ ಮಾರ್ಗಕ್ಕಿದ್ದಿದ್ದು ಒಂದೇ ಒಂದು ಕೊಂಡಿ, ಧರ್ಮ ಗ್ರಂಥಗಳನ್ನು ಉಳಿಸೋದು. ಆ ಧರ್ಮ ಗ್ರಂಥಗಳನ್ನು ಉಳಿಸುವಂಥ ಕೆಲಸವನ್ನೇ ಎಲ್ಲರೂ ಮಾಡಿ ಹೋಗಿದ್ದು. ಆ ರೀತಿ ಉಳ್ಕೊಂಡು ಬಂದಿರುವಂಥ ನಮ್ಮ ಧರ್ಮ ಗ್ರಂಥಗಳನ್ನ ಮಕ್ಕಳಿಗೆ ಓದಿಸಬೇಕು ನಾವು. ಯಾವ ಮಟ್ಟಕ್ಕದರ ರಕ್ಷಣೆ ಮಾಡ್ಕೊಂಡು ಬಂದ್ರು ನಮ್ಮ ಹಿರಿಯರು. ನಮ್ಮ ಸಾವಿರಾರು ವರ್ಷ ದಾಳಿಯಾದ ನಂತರ ಈ ಧರ್ಮ ಅಳಿಸಿ ಹೋಗೋದು ಬಿಡಿ, ಈ ಧರ್ಮದಲ್ಲಿ ಹುಟ್ಟಿದಂತ ಒಂದು ಗ್ರಂಥ ಮನುಕುಲಕ್ಕೆ ಆದಿ ಸಾಹಿತ್ಯವಾದಂತ ವೇದಗಳು. ಆ ವೇದಗಳ ಪ್ರಥಮ ಋಗ್ವೇದ, ಆ ಪ್ರಥಮ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾಹಾರ ಮೃತ ದದಾತ್ಮ ಅಂತ ಋಗ್ವೇದದ ಪ್ರಥಮ ಮಂತ್ರದಿಂದ ಹಿಡಿದು ಇಡೀ ಋಗ್ವೇದದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಅಕ್ಷರಗಳಿದ್ದಾವೆ. ವೇದಗಳು ಹುಟ್ಟಿ ಸಾವಿರಾರು ಯುಗಗಳು ಕಳೆದು ಹೋದವು, ದಾಖಲಿಸಿಟ್ಟು ಸಾವಿರಾರು ವರ್ಷಗಳು ಕಳೆದು ಹೋದವು, ನಮ್ಮಲ್ಲಿ ಸಾವಿರಾರು ವರ್ಷಗಳ ದಾಳಿಯಾಗಿದೆ. ಇಷ್ಟೆಲ್ಲ ಆದ ನಂತರವೂ ಆ ಋಗ್ವೇದದ ಇಪ್ಪತ್ನಾಲ್ಕು ಲಕ್ಷ ಅಕ್ಷರಗಳಲ್ಲಿ ಒಂದೇ ಒಂದು ಅಕ್ಷರ ಆಚೆ ಈಚೆ ಆಗದೇ ಇರುವಂತೆ ಒಂದೊಂದು ಹಿಂದೂ ಮಠ ಮಂದಿರಕ್ಕೆ ಬಂದ್ರು, ಒಂದೊಂದು ಹಿಂದೂ ಮಠ ಮಂದಿರದಲ್ಲಿ ಅಷ್ಟೂ ವೇದಗಳನ್ನು ಅದೇ ರೀತಿ ಕಂಠಪಾಠ ಮಾಡಿ ಇಪ್ಪತ್ನಾಲ್ಕು ಅಕ್ಷ ಲಕ್ಷ ಅಕ್ಷರಗಳಲ್ಲಿ ಒಂದೇ ಒಂದು ಅಕ್ಷರ ಅಳಿಸಿ ಹೋಗದಂತೆ ಅಷ್ಟೇ ಪವಿತ್ರವಾಗಿ ಇವತ್ತಿಗೂ ಪಠಿಸ್ತೀವಿ, ಇವತ್ತಿಗೂ ಉಚ್ಚಾರ ಮಾಡ್ತೀವಿ. ನಮ್ಮ ಹಿರಿಯರ ಹಿರಿಮೆಯಂತದ್ದಿರಬೇಕು ಯೋಚನೆ ಮಾಡಿ. ಈ ಧರ್ಮದಲ್ಲಿ ಹುಟ್ಟಿದಂತ ಒಂದು ಗ್ರಂಥದ ಒಂದು ಅಕ್ಷರವನ್ನು ಅಳಿಸಿ ಹೋಗ್ಲಿಕ್ಕೆ ನಮ್ಮ ನಿಮ್ಮ ಹಿರಿಯರು ಬಿಟ್ಕೊಟ್ಲಿಲ್ವಲ್ಲ, ಅಷ್ಟು ಶ್ರಮಪಟ್ಟು ಉಳಿಸಿದ್ದಾರೆ ಈ ಧರ್ಮವನ್ನ. ಯಾಕೆ ಈ ಧರ್ಮ ಗ್ರಂಥಗಳನ್ನ ಯಾವ ಭಾವಿ ಪೀಳಿಗೆ ಉತ್ಕರ್ಷೆಯ ಮೇರೆಗೆ ಭರತವರ್ಷ ಮತ್ತೊಮ್ಮೆ ಭವ್ಯವಾಗಿ ಮೈತೆಳೆಯಬೇಕಾಗಿದೆಯೋ ಆ ಭಾವಿ ಪೀಳಿಗೆ ನಾವುಗಳೇ. ಯಾವ ಭಾವಿ ಪೀಳಿಗೆ ಮೇಲೆ ಹಿಮವತ್ ಪರ್ವತದಷ್ಟು ನಂಬಿಕೆ ವಿಶ್ವಾಸಗಳನ್ನಿಟ್ಟು ಧರ್ಮ ಗ್ರಂಥಗಳನ್ನು ಉಳಿಸಿ ನಮ್ಮ ಪೂರ್ವಿಕರು ಕೊಟ್ಟು ಹೋಗಿದ್ದಾರೋ ಆ ಭಾವಿ ಪೀಳಿಗೆ ನಾವುಗಳೇ. ನಮ್ಮ ಮೇಲೆ ನಂಬಿಕೆ ಕೊಟ್ಟು ಧರ್ಮ ಗ್ರಂಥಗಳನ್ನು ಉಳಿಸಿಕೊಟ್ಟಿದ್ದಾರೆ. ನಮ್ಮ ಕೆಲಸ ಏನು? ಉಳಿಸಿ ಅದನ್ನು ಮುಂದಿನ ಪೀಳಿಗೆಗೆ ತಲುಪಿಸುವಂತ ಕೆಲಸ ಮಾಡೋದು, ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡೋದು. ಈ ಕೆಲಸ ಯಾರು ಮಾಡಬೇಕು? ತಾಯಂದಿರೇ ಮಾಡಬೇಕು. ಯಾಕೆ ತಾಯಿ ಮಾಡಬೇಕು? ನಾನು ಹೇಳ್ತಿರುವಂಥ ಮಾತಲ್ಲ. ಮನು ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರೀತಾರೆ, ಉಪಾಧ್ಯ ದಶಾಚಾರ್ಯ ಆಚಾರ್ಯ ಹಿತಂ ಪಿತಾನ್ ಶಾಸ್ತ್ರತು ಪಿತ್ರಾನ್ ಮಾತ ಗೌರವೇನ ತಿರಿಚತೆ. ಅರ್ಥಾತ್ ಮನು ಹೇಳಿದ್ರು, ಹತ್ತು ಜನ ಆಚಾರ್ಯರಿಗೆ ಒಬ್ಬ ಉಪಾಧ್ಯಾಯ ಸಮ ಅಂತ, ನೂರು ಜನ ಉಪಾಧ್ಯಾಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ ಸಾವಿರ ಜನ ತಂದೆಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿನಲ್ಲಿ ಮನು ಬರೆಯುವಂತ ಮಾತು. ಅರ್ಥಾತ್ ಇಡೀ ಜಗತ್ತು ಮಕ್ಕಳಿಗೆ ಕೊಡುವಂತ ವಿದ್ಯೆಯನ್ನ ಮೀರಿದ್ದು ಒಬ್ಬ ತಾಯಿ ನಿಂತು ತನ್ನ ಮಗುವಿಗೆ ಕೊಡುವಂತ ಸಂಸ್ಕಾರ. ಆದ್ರಿಂದ ತಾಯಿಂದ್ರೇ ಮಕ್ಕಳಿಗೆ ಧರ್ಮ ಬೋಧನೆ ಮಾಡಬೇಕು, ತಾಯಿಂದ್ರೇ ಮಕ್ಕಳಿಗೆ ಧರ್ಮ ಸಂಸ್ಕಾರವನ್ನು ನೀಡಬೇಕು. ಅಕಸ್ಮಾತ್ ನಮ್ಮ ತಾಯಿಂದಿರು ನಮ್ಮ ಮಕ್ಕಳಿಗೆ ನಾವ್ಯಾಕೆ ಧರ್ಮ ಬೋಧನೆ ಮಾಡಬೇಕು ಅಂತ ಅನ್ಕೊಂಡ್ರೆ, ಒಬ್ಬೊಬ್ಬ ತಾಯಿ ಮಗುವಿಗೆ ನೀಡುವಂತ ಧರ್ಮ ಬೋಧನೆಯಿಂದ ಎಂತೆಂತ ಬದಲಾವಣೆ ಇತಿಹಾಸದಲ್ಲಿ ತಂದಿದ್ದೀವಿ ಯೋಚನೆ ಮಾಡ್ಬೇಕು ನಾವು.